ಕೊಡಗು ವಿಶ್ವವಿದ್ಯಾನಿಲಯ ಮುಚ್ಚುವ ಪ್ರಸ್ತಾಪ, ಸಿ ಮತ್ತು ಡಿ ಭೂಮಿ ಗೊಂದಲ, ಪರಿಶಿಷ್ಟರ ಮೀಸಲು ಹಣ ಉಚಿತ ಭಾಗ್ಯಗಳಿಗೆ ದುರ್ಬಳಕೆ ಖಂಡಿಸಿ ಕುಶಾಲನಗರದಲ್ಲಿ ಸೋಮವಾರಪೇಟೆ ಮಂಡಲ ಬಿಜೆಪಿ ವತಿಯಿಂದ ಪ್ರತಿಭಟನೆ ನಡೆಯಿತು. ಪಟ್ಟಣದ ಗಣಪತಿ ದೇವಾಲಯದ ಮುಂಭಾಗ ಜಮಾಯಿಸಿದ ಪಕ್ಷದ ಕಾರ್ಯಕರ್ತರು ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಕೊಡಗು ವಿವಿ ರದ್ದುಗೊಳಿಸುವ ಸರ್ಕಾರದ ನಿರ್ಧಾರ ಖಂಡನೀಯ. ಕೂಡಲೇ ಸಿಎನ್ಡಿ ಜಾಗದಲ್ಲಿನ ಗೊಂದಲ ಪರಿಹರಿಸಬೇಕೆಂದು ರಾಜ್ಯ ಸರ್ಕಾರವನ್ನು ಪ್ರತಿಭಟನಾಕಾರರು ಒತ್ತಾಯಿಸಿದರು. ಯಾವುದೇ ಕಾರಣಕ್ಕೂ ಕೊಡಗು ವಿವಿ ಮುಚ್ಚದಂತೆ ಆಗ್ರಹಿಸಿ ಮಾನವ ಸರಪಳಿ ರಚಿಸಿ ಕೆಲಕಾಲ ರಸ್ತೆ ತಡೆ ನಡೆಸಿದರು.
ಎಲ್ಲಿವರೆಗೂ ಹೋರಾಟ? बोलो भारत माता की. ವಿಶ್ವವಿದ್ಯಾಲಯವನ್ನು ಮುಚ್ಚಲು ಹೊರಟಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ವಿದ್ಯಾರ್ಥಿ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ. बोलो भारत माता की. ವಿಶ್ವವಿದ್ಯಾಲಯವನ್ನು ಮುಚ್ಚಲು ಹೊರಟಿರುವ ಶಾಸಕ ಮಮತಾ ಗೌಡರಿಗೆ.
ಧಿಕ್ಕಾರ, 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 ಧಿಕ್ಕಾರ! ಉಳಿಸಿ, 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 ಉಳಿಸಿ! ವಿದ್ಯಾರ್ಥಿ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ವಿದ್ಯಾರ್ಥಿ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ವಿದ್ಯಾರ್ಥಿ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ!
ಈ ವೇಳೆ ಮಾತನಾಡಿದ ಮಾಜಿ ಶಾಸಕ ಅಪ್ಪಚ್ಚು ರಂಜನ್, ನಾನು ಶಾಸಕನಾಗಿ ಆಯ್ಕೆಯಾದ ಸಂದರ್ಭದಲ್ಲೇ ಕೊಡಗಿಗೆ ವಿವಿ ಬೇಕೆಂದು ಬೇಡಿಕೆ ಇಟ್ಟಿದ್ದೆ. ಬಿಜೆಪಿಯ ಕೊಡುಗೆಯಾಗಿರುವ ವಿವಿಯನ್ನು ಅನುದಾನದ ನೆಪದಲ್ಲಿ ಕಾಂಗ್ರೆಸ್ ಸರ್ಕಾರ ಮುಚ್ಚುವ ಹುನ್ನಾರ ನಡೆಸುತ್ತಿದೆ. ಬಡ ಮಕ್ಕಳು ಹೆಚ್ಚಾಗಿ ವಿವಿಯಲ್ಲಿ ವ್ಯಾಸಂಗ ಮಾಡ್ತಿದ್ದಾರೆ. ಬಡವರ ವಿದ್ಯೆಗೆ ಕುತ್ತು ತರುವ ಕೆಲಸ ಮಾಡಬೇಡಿ ಎಂದು ಒತ್ತಾಯಿಸಿದರು. ಜಿಲ್ಲೆಯ ಶಾಸಕರು ವಿವಿಯನ್ನು ಉಳಿಸಿಕೊಳ್ಳಲು ಮುಂದಾಗ್ತಿಲ್ಲ ಎಂದು ಆರೋಪಿಸಿದ ರಂಜನ್, ಬೇಡಿಕೆ ಈಡೇರಿಸುವವರೆಗೂ ಹೋರಾಟ ನಡೆಸುವುದಾಗಿ ಎಚ್ಚರಿಸಿದರು.
ಮುಖ್ಯಮಂತ್ರಿ ಕಳಿಸಿದ್ದೇವೆ, ಎಜುಕೇಷನ್ ಮಿನಿಸ್ಟರ್ ಕಳಿಸಿದ್ದೇವೆ. ಹಾಗಾಗಿ ರಾಜ್ಯಪಾಲರನ್ನ ಭೇಟಿ ಮಾಡುವಂಥ ಚಿಂತನೆ ಕೂಡ ಮುಂದಿನ ದಿನದಲ್ಲಿ ಮಾಡ್ತೇವೆ. ಈಗಾಗಲೇ ಕೌನ್ಸಿಲಲ್ಲಿ ಕೂಡ ರೈಸ್ ಮಾಡ್ತೇವೆ ಅಂತ ಹೇಳಿದ್ರೆ, ನಿನ್ನೆ ಯಾವುದೋ ಕಾರಣಕ್ಕೆ ಬಂದಿರಲಿಲ್ಲ, ಗಮನ ಸೆಳೆಯುವ ಸೂಚನೆಯಲ್ಲಿ ಬಂದಿದೆ. ಹಾಗಾಗಿ ಇವತ್ತು ಕೊಡ್ಬೋದು ಅಂತ ಕಾಣ್ತೇವೆ. ಇವತ್ತು ಕೂಡ ಅಲ್ಲಿ ನಮ್ಮ ಸರ್ಜಿ, ಡಾಕ್ಟರ್ ಸರ್ಜಿ ಅವರು ಮತ್ತು ಭೋಜೇಗೌಡರು ಮತ್ತು ಕುಶಾಲಪ್ಪನವರು ಮೂರು ಜನ ಸೇರಿ ಸಹಿ ಮಾಡಿ ಕೊಟ್ಟಿದ್ದಾರೆ. ಅದು ಕೂಡ ರೈಸ್ ಆಗ್ತದೆ. ವಿಧಾನಸಭೆಯಲ್ಲಿ ಅಶ್ವತ್ಥ ನಾರಾಯಣ ಕೊಟ್ಟಿದ್ದೇವೆ, ಅಶೋಕ್ ಕುಮಾರ್ ಅವ್ರಿಗೆ ಮಾತಾಡಿದ್ದೇವೆ. ಅವರು ಕೂಡ ರೈಸ್ ಮಾಡುವಂಥ ಕೆಲಸ ಮಾಡ್ತಾರೆ. ಅವ್ರು ಯಾವುದೇ ಕಾರಣಕ್ಕೆ ಇದನ್ನು ಮುಚ್ಚೋದಂಥ ಕೆಲಸ ಮುಚ್ಚಲಿಕ್ಕೆ ಬಿಡೋದಿಲ್ಲ ಅಂತ ಹೇಳಿದ ವಿಚಾರ ಹೇಳಿದರೆ, ಅದರ ಜೊತೆಗೆ ನಾವು ಲೀಗಲಿ ಕೂಡ ಫೈಟ್ ಮಾಡ್ತೇವೆ. ಹೈಕೋರ್ಟ್ಗೆ, ಸುಪ್ರೀಂ ಕೋರ್ಟ್ಗೆ ಕೇಸ್ ಹಾಕುವಂಥ ವ್ಯವಸ್ಥೆಯನ್ನು ಕೂಡ ನಾವು ಮಾಡ್ತೇವೆ. ಯಾವುದೇ ಕಾರಣಕ್ಕೆ ಕೊಟ್ಟಂಥ ವಿವಿನ ಮುಚ್ಚಲಿಕ್ಕೆ ಬಿಡುವುದಿಲ್ಲ ಅಂತೇಳಿ ಇಚ್ಛೆಪಡ್ತೇನೆ. ಅದರ ಜೊತೆ ನಂಜುಂಡಪ್ಪ ಆಯೋಗದಲ್ಲಿ ಕೂಡ ಈ ಕೊಡಗಿಗೆ ಎಜುಕೇಷನಿಗೆ ಮತ್ತು ಅದ್ರ ಜೊತೆ ರೋಡಿಗೆ ಹೆಚ್ಚಿನ ಅನುದಾನವನ್ನು ಕೊಡಬೇಕು ಅಂತ ಹೇಳಿದ್ರೆ ಆಯೋಗದಲ್ಲಿ ಕೂಡ ರಿಪೋರ್ಟ್ ಆಗಿದೆ. ಅದು ಎಸ್.ಎಂ. ಕೃಷ್ಣ ಇರಬೇಕಾದ್ರೆ ನಂಜುಂಡಪ್ಪ ಆಯೋಗನ ಮಾಡಿರೋದು, ಅವರ ಆಯೋಗದ ರಿಪೋರ್ಟಲ್ಲಿ ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ಕೊಡಗಿನಿಂದ 400 TMC ಅಷ್ಟು ನೀರನ್ನು ತಗೊಳ್ತಾರೆ. ಅದು ಮಂಡ್ಯ ಇರ್ಬೋದು, ಮೈಸೂರು ಇರ್ಬೋದು, ಬೆಂಗಳೂರು ಇರ್ಬೋದು, ಪಾಂಡಿಚೇರಿ ಇರ್ಬೋದು, ತಮಿಳುನಾಡು ಇರ್ಬೋದು. ಇಷ್ಟೆಲ್ಲ ತಗೊಳ್ಬೇಕಾದ್ರೆ ಒಂದು TMC ನೀರು 25,000 ಎಕರೆ, ಎಕರೆ ಲೆಕ್ಕ ಹಾಕಿದ್ರೆ 62,000 ಎಕರೆಗೆ ಬರ್ತದೆ. ಅಂತ ಕೊಡಗಿನ ವಿವಿನ ಮುಚ್ಚುತ್ತಾರೆ ಅಂತ ಹೇಳಿದ್ರೆ ಕೊಡಗಿಗೆ ಒಂದು ರೀತಿಯಲ್ಲಿ ಅನ್ಯಾಯವನ್ನು ಮಾಡ್ತಾ ಇದ್ದಾರೆ. ಇದನ್ನು ತೀವ್ರವಾಗಿ ಪ್ರತಿಭಟನೆ ಮಾಡ್ತೇವೆ. ಒಂದು ಕಾಲದಲ್ಲಿ ನಮ್ಮ ಕೊಡಗು ಸಪರೇಟ್ ರಾಜ್ಯ ಇದ್ದಂಥದ್ದು. ಹಾಗಾಗಿ ಇದನ್ನು ಉಳಿಸಬೇಕು, ಇಲ್ಲ ಈ ಕೊಡಗಿಗೆ ಅನ್ಯಾಯ ಮಾಡಿದ್ರೆ ನಾವು ತೀವ್ರ ಹೋರಾಟವನ್ನು ಮಾಡಬೇಕಾಗ್ತದೆ.
ಬಿಜೆಪಿ ಜಿಲ್ಲಾಧ್ಯಕ್ಷ ನಾಪಂಡ ರವಿ ಕಾಳಪ್ಪ ಮಾತನಾಡಿ, ಕೊಡಗು ಸಣ್ಣ ಜಿಲ್ಲೆಯಾದರೂ ತೆರಿಗೆ ಪಾವತಿಯಲ್ಲಿ ಮುಂದಿದೆ. ಆದರೆ ಸಾಕಷ್ಟು ಸಮಸ್ಯೆಗಳು ಜಿಲ್ಲೆಯಲ್ಲಿದೆ. ರಾಜ್ಯದಲ್ಲಿ ಆಳ್ವಿಕೆ ನಡೆಸುತ್ತಿರುವ ಕಾಂಗ್ರೆಸ್ ಸರ್ಕಾರ 2 ವರ್ಷ ಕಳೆದರೂ ಸಹ ವಿಶ್ವವಿದ್ಯಾನಿಲಯಗಳ ಅಭಿವೃದ್ಧಿಗೆ ಕಿಂಚಿತ್ತೂ ಗಮನ ಕೊಡದೆ ಈಗ ಮೂಲ ಸೌಲಭ್ಯಗಳ ನೆಪವೊಡ್ಡಿ ಮುಚ್ಚುತ್ತಿರುವುದನ್ನು ಗಮನಿಸಿದ್ರೆ ಸರ್ಕಾರ ವಿದ್ಯಾರ್ಥಿ ವಿರೋಧಿ, ಶಿಕ್ಷಣ ವಿರೋಧಿ ನೀತಿಯನ್ನು ಅನುಸರಿಸುತ್ತಿರುವುದು ಸ್ಪಷ್ಟವಾಗಿ ಗೋಚರಿಸುತ್ತಿದೆ. ಕೂಡಲೇ ಈ ಧೋರಣೆ ಕೈಬಿಟ್ಟು ಕೊಡಗು ವಿಶ್ವವಿದ್ಯಾನಿಲಯದ ಉನ್ನತೀಕರಣಕ್ಕಾಗಿ ಅನುದಾನ ನೀಡಬೇಕೆಂದು ಆಗ್ರಹಿಸಿದರು. ಅಲ್ಲದೆ ಜಿಲ್ಲೆಯ C&D ಭೂಮಿಯನ್ನು ಮೀಸಲು ಅರಣ್ಯವೆಂದು ಘೋಷಣೆ ಮಾಡದಂತೆ ಒತ್ತಾಯಿಸಿದರು.
ಅಹೋರಾತ್ರಿ ಧರಣಿಯನ್ನು ಮಾಡುವ ಮುಖಾಂತರ ಜಿಲ್ಲೆಯ ಸಮಸ್ಯೆ ಏನಿದೆ ಅಂತ ಹೇಳುವಂಥದ್ದನ್ನು ರಾಜ್ಯ ಸರ್ಕಾರದ ಗಮನಕ್ಕೆ ತರುವಂತ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಆದರೆ ಮೊನ್ನೆ ನಡೆದಂಥ ಬಜೆಟ್ನಲ್ಲಿ ಇದ್ರ ಬಗ್ಗೆ ಚರ್ಚೆಯಲ್ಲೇ ಇದೆ, ಚರ್ಚೆ ಮಾಡಲಿಕ್ಕೆ ಅವಕಾಶ ಕೊಡಲಿಲ್ಲ. ಆದರೆ ಇಲ್ಲಿಯ ಏನು ಶಾಸಕರುಗಳಿದ್ದಾರೆ, ಕೊಡಗಿನ ಜನ ಇವತ್ತು ವಿವಿಯನ್ನು ಮುಚ್ಚೋದರ ವಿರುದ್ಧ ಇರೋದನ್ನ ಮನಗಂಡು ಒಂದು ರೀತಿಯ ನಾಟಕೀಯವಾಗಿ ಈ ಪ್ರತಿಭಟನೆಗಳು, ಹೋರಾಟಗಳು ಆಗ್ತಿರೋ ಸಂದರ್ಭದಲ್ಲಿ ಒಂದು ನಾಲ್ಕು ಜನ ಹೋಗಿ ಉಪಮುಖ್ಯಮಂತ್ರಿಗಳನ್ನ, ಮುಖ್ಯಮಂತ್ರಿಗಳನ್ನ, ಎಜುಕೇಶನ್ ಮಿನಿಸ್ಟರ್ ಭೇಟಿಯಾಗುವಂಥದ್ದನ್ನ ಮಾಡ್ತಾರೆ. ಅದರ ಮುಖಾಂತರ ಪತ್ರಿಕೆಗಳಿಗೆ ಅವರು ಅದರ ಫೋಟೋ ಹಾಕೊಂಡು ಇದನ್ನು ಪ್ರಚಾರವನ್ನು ಮಾಡ್ತಿದ್ದಾರೆ. ಆದ್ರೆ ನಾವು ನಿಜವಾಗಿ ನಾನು ಕೊಡಗಿಗೆ ಈಶ್ವರ್ ಖಂಡ್ರೆ ಅವರು ಒಂದು ರೀತಿಯಲ್ಲಿ ಅರಣ್ಯ ನೀತಿಯಲ್ಲಿ ನಮಗೆ ವಿರೋಧ ಮಾಡಿರ್ಬೋದು, ಆದ್ರೆ ಅವರ ಇನ್ನೊಂದು ಮುಖವನ್ನು ನಾನು ಇಷ್ಟಪಡ್ತೇನೆ. ಅವರ ಜಿಲ್ಲೆಗೆ ಬೇಕಾದಂತ ಒಂದು ವಿಶ್ವವಿದ್ಯಾನಿಲಯವನ್ನು ಗಟ್ಟಿಯಾಗಿ ನಿಂತು ಅದನ್ನು ಉಳಿಸ್ಕೊಳ್ಳುವಂತ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಆದ್ರೆ ಅವತ್ತು ನಮ್ಮ ಇಲ್ಲಿಯ ಎರಡು ಶಾಸಕರು ಏನ್ ಮಾಡ್ತಾ ಇದ್ರು? ಅವತ್ತು ನಮ್ಮವ್ರು ಯಾಕೆ ವಿರೋಧ ಮಾಡಲಿಲ್ಲ? ಅವತ್ತು ಇವರು ಗಟ್ಟಿಯಾಗಿ ನಿಂತು ಕೇಳ್ಬೋದಿತ್ತಲ್ಲ. ಈ ವ್ಯವಸ್ಥೆಯನ್ನು ಮಾಡದೆ ಇವತ್ತು ಇಡೀ ಜಿಲ್ಲೆಯ ಜನರು ಬೀದಿಗಿಳಿದಿರುವಾಗ, ಭಾರತೀಯ ಜನತಾ ಪಾರ್ಟಿ ಹೋರಾಟ ಮಾಡ್ತಿರುವಾಗ, ಈಗ ಇವರಿಗೆ ಗೊತ್ತಾಯ್ತು ಜನರು ಇದರ ವಿರುದ್ಧ ಇದ್ದಾರೆ ಅಂತೇಳಿ ಈಗ ಈ ನಾಟಕವನ್ನು ಮಾಡ್ತಿದ್ದಾರೆ. ಅದರಿಂದ ಈ ಕೂಡಲೇ ನಾವು ಮತ್ತೊಂದ್ಸಲ ಕರೆಯನ್ನು ಕೊಡ್ತಿದ್ದೇವೆ. ಈಗಾಗಲೇ ಶಾಸಕರು ಮಾತಾಡಿದಾಗ ಹೇಳಿದಾಗೆ ಇದು ಆರಂಭ ಅಷ್ಟೇ. ಇದನ್ನ ಕೊನೆ ಎಲ್ಲಿಗೆ ಮಾಡ್ತೇವೆ ಅಂತ ಹೇಳಿದ್ರೆ, ಇದು ಉಳಿಸೋರಿಗೆ ಏನೇನ್ ಪ್ರಯತ್ನ ಆಗ್ಬೇಕು ಎಲ್ಲ ರೀತಿಯ ಹೋರಾಟಗಳು ಮಾಡ್ತೇವೆ ಬಂಧುಗಳೇ.
ಇವತ್ತು ಕೊಡಗು ಜಿಲ್ಲೆಗೆ ನಾವು ಬಂಧನ ಕರೆ ಕೊಟ್ಟಿದ್ದೆವು. ಆದರೆ ಅನೇಕ ವಿದ್ಯಾರ್ಥಿಗಳು ಪೋಷಕರ ವಿನಂತಿಯ ಮೇರೆಗೆ ಈಗ ಎಕ್ಸಾಮ್ಗಳು ಆಗ್ತಾ ಇದೆ. ಪ್ರೈಮರಿ ಇರ್ಬೋದು, ಹೈಸ್ಕೂಲ್ ಇರ್ಬೋದು, PUC ಈ ಥರ ಎಲ್ಲ ವಿಭಾಗಗಳ ವಿದ್ಯಾರ್ಥಿಗಳಿಗೆ ಪರೀಕ್ಷೆಗಳಾಗ್ತಾ ಇರೋದ್ರಿಂದ ನಾವು ಇದನ್ನ ಮುಂದೂಡಿದ್ದೇವೆ. ಖಂಡಿತವಾಗಿಯೂ ಕೊಡಗು ಬಂದ್ ಹಿಂಪಡೆದಿಲ್ಲ, ಇದನ್ನ ಮುಂದೂಡಿದ್ದೇವೆ. ಮುಂದೆಯೂ ಇವರು ಇದಕ್ಕೆ ಸ್ಪಂದಿಸದಿದ್ರೆ ಕೊಡಗು ಬಂದ್ ಮಾಡುವುದಂತೂ ಶತಸಿದ್ಧ. ಇದಕ್ಕೆ ಇಡೀ ನಾಡಿನ ಜನತೆ, ಕೊಡಗಿನ ಜನತೆ ನಮಗೆ ಬೆಂಬಲವನ್ನು ಸೂಚಿಸ್ತಾರೆ. ಇದು
ಪ್ರತಿಭಟನೆಯಲ್ಲಿ ಪಕ್ಷದ ಮಾಜಿ ಜಿಲ್ಲಾಧ್ಯಕ್ಷರಾದ ಬಿವಿ ಭಾರತೀಶ್, ರಾಬಿನ್ ದೇವಯ್ಯ, ಸೋಮವಾರಪೇಟೆ ಮಂಡಲ ಅಧ್ಯಕ್ಷ ಗೌತಮ್, ವಿರಾಜಪೇಟೆ ಮಂಡಲ ಅಧ್ಯಕ್ಷ ಸುವಿನ್ ಗಣಪತಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ವಿಕೆ ಲೋಕೇಶ್, ಜಿಲ್ಲಾ ಉಪಾಧ್ಯಕ್ಷ ಮಾದಪ್ಪ, ಜಿಲ್ಲಾ ಯುವ ಮೋರ್ಚಾ ಅಧ್ಯಕ್ಷ ಮಹೇಶ್ ತಿಮ್ಮಯ್ಯ, ಮಂಡಲ ಯುವ ಮೋರ್ಚಾ ಅಧ್ಯಕ್ಷ ಮೋಹಿತ್, ಮಂಡಲ ಉಪಾಧ್ಯಕ್ಷ ಕಿಟ್ಟಿ, ಮಹಿಳಾ ಮೋರ್ಚಾ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಪುಷ್ಪ ನಾಗೇಶ್, ಕುಶಾಲನಗರ ನಗರ ಘಟಕದ ಅಧ್ಯಕ್ಷ ಚರಣ್, ಪ್ರಧಾನ ಕಾರ್ಯದರ್ಶಿ ಮಧುಸೂದನ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು.